Friends, welcome back to my YouTube channel. ಇವತ್ತು ಭಾನುವಾರ ಅಲ್ವಾ, ಸೊ ಹಾಗಾಗಿ ನಮ್ಮ ಮನೇಲಿ ನಮ್ಮ ಮನೆಯವರು ನಾವೆಲ್ಲ ಮನೆ ಹತ್ರನೇ ಅಲ್ವಾ, ಸೊ ಹಾಗಾಗಿ ನಮಗೂ ಕೆಲಸ ಇರಲಿಲ್ಲ. ಇವ್ರುಗಳಿಗಂತೂ ಕೆಲಸ ಇಲ್ಲವೇ ಇಲ್ಲ, ಯಾಕಂದರೆ ಇವರು ಸ್ಕೂಲ್ ರಜೆ ಇವತ್ತು.
ಇವತ್ತು ಸ್ವಲ್ಪ ಗಾರ್ಡನ್ ಕ್ಲೀನ್ ಮಾಡಬೇಕು ಮತ್ತು ಬದನೆ ಪೈರುಗಳೆಲ್ಲ ಇವೆ, ಅವುಗಳನ್ನು ಕೂಡ ಪಾತಿ ಮಾಡಿ ನೆಡಬೇಕು. ಬನ್ನಿ ಯಾವ ಥರ ಪಾತಿ ಮಾಡಿ ನೆಡ್ತಾರೆ ಅನ್ನೋ ಕಂಪ್ಲೀಟ್ ವೀಡಿಯೋ ಸ್ಕಿಪ್ ಮಾಡದೆ ಫುಲ್ ವಾಚ್ ಮಾಡಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಇವತ್ತು ಭಾನುವಾರ ಅಲ್ವಾ, ನಾನು ನಮ್ಮಪ್ಪ ನಮ್ಮಮ್ಮಿ ಎಲ್ಲರ ಜೊತೆಗಿದ್ವಿ. ಅದಕ್ಕೆ ಇವತ್ತು ಗಾರ್ಡನ್ ಕ್ಲೀನ್ ಮಾಡೋದಂತ ಗಾರ್ಡನ್ ಕ್ಲೀನ್ ಮಾಡ್ತಿದ್ವಿ.
ಇಷ್ಟೊತ್ತಾ ಟೈಮ್ ಇಷ್ಟೊತ್ತಾಗಿದ್ರು ಬರೀ ಮನೆ ಕೆಲಸ ಮಾತ್ರ ಆಗೈತೆ. ಅದು ಇಲ್ಲ ಅಂತಂದಿದ್ರೆ ಇವ್ರು ಗಾರ್ಡನ್ ಕ್ಲೀನ್ ಮಾಡೋರು ಟೈಮ್ ಎಷ್ಟು ಗೊತ್ತಾ ನೋಡಿ, ಹಂಗೆ ಟೈಮಿಂಗ್ಸ್ನ.
ತಿರ್ಗಾಂಡವ್ರೆ.
ಇದು ಬಂಬು ಪ್ಲ್ಯಾಂಟು. ಇದನ್ನು ನಾವು ಮೀಶೋದಿಂದ ತರಿಸಿದ್ದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಬೊಂಬ ಪ್ಲಾಂಟ್ ಮತ್ತೆ ಮನಿ ಪ್ಲಾಂಟ್.
ಹ್ಞೂ ಎರಡನ್ನೂ ತರಿಸಿದ್ದು ಮೀಶೋಯಿಂದ. ಅಂದರೆ ನೂರ ಮೂವತ್ತು ರೂಪಾಯಿ ಏನೋ ಆಗಿತ್ತು ಅಷ್ಟೇ ಅಮೌಂಟ್ ಬಂದು. ಇದು ಎಷ್ಟು ಚೆನ್ನಾಗಿದೆ ನೋಡಿ ಗಿಡ ಬಂದು. ಇಲ್ಲಿ ಬಂದು ಮನಿ ಪ್ಲ್ಯಾಂಟು, ಇದು ನೂರು ರೂಪಾಯಿ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ತರಿಸಿದ ಗಿಡ. ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂದರೆ ಇಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, ಲುಕ್ಕಾಗಿ ಕಾಣುತ್ತೆ. ಇದು ಮ್ಯಾಟ್ ಕೂಡ ಇದು ಮೀಶೋದಿಂದನೇ ಪರ್ಚೇಸ್ ಮಾಡಿ ತರಿಸಿದ್ದು, ಯಾಕಂದರೆ ಗಿಡಕ್ಕೆ ಚೆನ್ನಾಗಿ ಕಾಣಲಿ ಅಂತ. ನೋಡಿ ಬಳ್ಳಿ ಕಿತ್ಕೊಂಡು ಇದಕ್ಕೆ ನೆಟ್ಟಿರೋದು ನೋಡಿ, ಇದು ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಬರೀ ನೀರು ಹಾಕಿದ್ದೀನಿ ಅಷ್ಟೇ ಈ ಪಾಟ್ಗೆ. ಈ ಪಾಟ್ ಬಂದು ಗಿಫ್ಟ್ ಐಟಮಲ್ಲಿ ಸಿಕ್ಕಿದ್ದು, ನಮ್ಮನೆ ಗೃಹ ಪ್ರವೇಶದಲ್ಲಿ ಗಿಫ್ಟಾಗಿ ಕೊಟ್ಟಿದ್ದನ್ನು, ಅದಕ್ಕೆ ಇದನ್ನು ಹಿಂಗೆ ಚೆನ್ನಾಗಿ ಮಡಿಕೊಂಡಿದ್ದೀನಿ. ಇದು ಬಂದು ಇದನ್ನು ಕೂಡ ನಾವು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು, ಮೀಶೋದಲ್ಲಿ ಆರ್ಡರ್ ಮಾಡಿದ್ದು. ಎರಡು ಗಿಡ ಆರ್ಡರ್ ಮಾಡಿದ್ದೆ, ಅದರಲ್ಲಿ ಎರಡು ಕೂಡ ಚೆನ್ನಾಗಿ ಬಂದಿತ್ತು. ಇಲ್ಲಿ ನೋಡಿ, ಇದು ಒಂದು ಫಸ್ಟು, ಇದು ಕೂಡ ಮನಿ ಪ್ಲ್ಯಾಂಟು. ಅಂದರೆ ಇದರಲ್ಲಿ ಜಾಸ್ತಿ ಬಳ್ಳಿಗಳಿದ್ವಲ್ಲ, ಸೊ ಹಾಗಾಗಿ ಅದನ್ನು ಮಣ್ಣಿಗೆ ಹಾಕ್ಬಿಟ್ಟು ಒಂದೊಂದೆರಡು ಬೆರಡು ಬಳ್ಳಿನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ, ಇಲ್ಲೂ ಚೆನ್ನಾಗಿ ಕಾಣಲಿ ಅಂತ. ಇದು ನಾವು ಮನೆಗೆ ಬ ಫಸ್ಟ್ ಈ ಮನೆಗೆ ಬಂದಾಗ ಮೊದಲನೇ ಸತಿ ತಂದಿದ್ದು ಮೂರು ಗಿಡ.
ಮಮ್ಮಿ ಹಿಂಗೆ ತಾನೆ ರೈತ ಹೋಗೋದು ಇಲ್ಲಿ?
ಆ ಮೂರು ಗಿಡದಲ್ಲಿ ಇದು ಮೊದಲನೇದು.
ಮಮ್ಮಿ
ಇದು ಬಂದು ಮತ್ತು ಇದು ಬಂದು
ರೈತ ಹಿಂಗೆ ತಾನೆ ಹೋಗೋದಿಲ್ಲ? ಮಮ್ಮಿ ರೈತ ಹಿಂಗೆ ತಾನೆ ಹೋಗೋದಿಲ್ಲ?
ಇದು ಬಂದು ಸ್ಪೈಡರ್ ಪ್ಲ್ಯಾಂಟು.
ತರಿಸಿದ್ದು
ನೋಡಿ ನನ್ನ ಮಗ,
ನಾನೇ ಇದು ಮಾಡಿದ್ದು.
ಏನದು ಕಳ್ಕೊಕ್ ಗುದ್ಲಿ ಅದೇ ಕಳ್ಕೊಗ್ತಾನೆ.
ಗುಡ್ ಗುದ್ಲಿ ಹ್ಞೂ ಮಾಡ್ತೀನಿ ಈಗ.
ಇದು ಸ್ಪೈಡರ್ ಪ್ಲ್ಯಾಂಟ್ ಅಂತ. ಮತ್ತು ಮೂರು ಗಿಡ ನಾನು ಈ ಮನೆಗೆ ಬಂದಾಗ ತಂದಿದ್ದು.
ನಾನು ಮಾಡ್ಬಿಟ್ಟು ಅಪ್ಪ ನೀರು ಹಾಕಿದ್ರು.
ಏನಕ್ಕೆ ಅದು ಹಿಂಗೆ ಹಾಕಿರೋದು? ವಾ, ಅದ್ರಲ್ಲಿ ಗಿಡನೇ ಇಲ್ಲ. ಇಲ್ಲಿ ಪಾತಿ ಮಾಡ್ಬಿಟ್ಬಿಟ್ಟವ್ರು ನಮ್ಮ ಮನೆಯವರು.
ನಾನು ರೈತ, ನಾನು ರೈತ, ನಾನು ರೈತ. ಇಲ್ಲಿ ಗುದ್ಬೇಕಾ?
ನೋಡಿ ಇವನ್ ಕತೆನ. ಇದು ಬದನೆ ಪೈರು. ಈ ಪೈರುಗಳನ್ನ ನಮ್ಮ ಮನೆಯವ್ರ ಈ ಥರ ಪಾತಿ ಮಾಡ್ಬಿಟ್ಟು ಹಾಕ್ತವ್ರೆ.
ಇಲ್ಲಿಗೆಲ್ಲ ಗ್ರೇಸ್ ಹಾಕೋದ್ರಿಂದ ಗಿಡಗಳು ಜಾಸ್ತಿ ನೆಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ಇಲ್ಲಿ ಗ್ರೇಸ್ ಹಾಕ್ಸಿಲ್ಲ. ಮಣ್ಣಲ್ಲೇ ಗಿಡಗಳನ್ನ ಚೆನ್ನಾಗಿ ಬೆಳೆಸ್ಬೋದಲ್ಲ ಅಂದ್ಬಿಟ್ಟು ಬರೀ ಮಣ್ಣೇ ಹಾಕಿದ್ದೀವಿ. ಇನ್ನು ಗ್ರೇಸ್ಗಳೇನೂ ತಂದು ಹಾಕಿಲ್ಲ ನಾವು. ನೋಡಿ, ಈ ಥರ ಗುಳಿಗಳು ಮಾಡಿಬಿಟ್ಟು ಪಾತಿ ಮಾಡಿ ಪಾತಿ ಮಾಡಿ ಈ ಥರ ಒಂದು ಒಂದೊಂದು ನೆಡೋದು.
ಇಲ್ಲಿ ನೋಡಿ, ಇಲ್ಲಿ ನನ್ನ ಮುದ್ದು ಗಿಡ ಇದು, ನನ್ನ ಮುದ್ದು ಇದು.
ಅದೇನು ಗಿಡ ಅಂತ ಗೊತ್ತಾ?
ನೀನು ನನ್ನ ಮುದ್ದು
ಹಾಂ, ಬಿಡು ಬಿಡು ಆಯಿತು ಅದನ್ನ. ಇದು ಮಲ್ಲಿಗೆ ಗಿಡ,
ನನ್ನ ಮುದ್ದು ಗಿಡ ಆದ್ರೂ ಇದು.
ಫ್ರೂಟದು ಗಿಡ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂತ.
ಇಲ್ಲಿ ನೋಡಿ, ಇದು ದಪ್ಪಾಗಿ ಬೆಳೀತಿದೆ, ದಪ್ಪಾಗಿ ಬೆಳೀತಿದೆ. ಡ್ರ್ಯಾಗನ್.
ತುಳಸಿ ಗಿಡ
ಅರೆ, ಇದರಲ್ಲಿ ಫ್ರೂಟ್ ಫ್ರೂಟ್ ಬೆಳೆಯಲ್ವಾ?
ಬರ್ತದೆ, ಅದೇನು ಸ್ವಲ್ಪ ದೊಡ್ಡದಾಗಬೇಕು. ಇದು ತುಳಸಿ ಗಿಡ. ಮತ್ತು ಇದು ಸಣ್ಣ ಗುಲಾಬಿ ಹೂದು ನೋಡಿ.
ಮಾಲ್ಕ ಗಿಡ. ಇದ್ರಲ್ಲ
ದೇವ್ರ ಫೋಟೋಗಳಿಗೆಲ್ಲ ಮತ್ತು they main ಇದು ಯಾರಾದರೂ ಮನೆಗೆ ಬಂದಾಗ ಅಥವಾ ದೇವ್ರ ಫೋಟೋಗಳಿಗೆ ಮೇನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ ಸಣ್ಣ ಗುಲಾಬಿಗಳನ್ನ ನೆಟ್ಟಿದ್ದೀನಿ. ಯಾವಾಗಲೂ ಇಲ್ಲೊಂದು ದೀಪ ಇಲ್ಲಿ ಇಟ್ಟೇ ಇಲ್ಲಿ ಇಟ್ಟೇ ಇಟ್ಟಿರ್ತೀವಿ. ಮಳೆ ಬಂದ್ಬಿಟ್ಟು ನೀರು ತುಂಬಿಟ್ಟಿತ್ತು ಅಷ್ಟೇ. ನೋಡಿ ತುಳಸಿ ಗಿಡ. ಇದು ಶಿವನ ಗಿಡ ಅಂತ. ಶಿವನ ಗಿಡದ್ದು ಇದನ್ನು ನಾವು ಊರಲ್ಲಿ ಊರಿಂದ ಬರುವಾಗ ರೋಡಲ್ಲಿತ್ತು. ಸೊ ಹಾಗಾಗಿ ಅಲ್ಲಿ ಒಂದು ಕೊಂಬೆ ಕಟ್ ಮಾಡ್ಕೊಬಂದು ಇಲ್ಲಿ ನೆಟ್ಟು, ಇಲ್ಲಿ ಈ ಥರ ಮೇಲೆ ಒಂದು ಸ್ವಲ್ಪ ತೊಪ್ಪೆ ಹಾಕ್ಬಿಟ್ಟು ನೆಟ್ಟು, ಅದರಿಂದ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಸತಿ ಗಿಡ ನೆಟ್ಟರೆ ಇದು ಯಾವುದೇ ಕಾರಣಕ್ಕೂ ಒಣಗೋಗೋದು ಇಲ್ಲ. ಮತ್ತು ಅದೀಗ ಮಳೆ ಬಂದಾಗ ಗಾಳಿ ಬಂದಾಗ ಅದು ಬಿಸಿ ಮುರಿದೋಗಿ ಕೊಂಬೆ ಮುರಿದೋಗ್ಬೋದು ಅಷ್ಟೇ, ಆದರೆ ಕೆಳಗಡೆ ಬೇರು ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಟಿರಲ್ಲ.
ಬದ್ನೆ ಗಿಡ ಒಂದ್ ಅವೇ ಅವ ಕಾಯಿ ಬಿಡಲ್ಲ ಮಂದ
ಹಾಂ,
ಕಾಯಿ ಬಿಟ್ರೆ ಮಂದ ಗಿಡ ಕಾಯಿ ಬಿಡಲ್ಲ. ಒಂದ್ ಗುಳಿಗೆ ಒಂದೇ ನೆಡು ಕಾಯಿ ಬಿಡ್ತಾವ. ಮಂದ ಕಾಯಿ ಬಿಡ್ತಾವ. ತಗೋ ಹಿಡ್ಕೊಡು.
ಇದು ಬಂದು ಅಲೋವೆರಾ ಗಿಡ ನೋಡಿ.
ಏನೇ ಒಂದು ಗಿಡದವ್ರು ಒಂದಾದ್ರು ಚೆನ್ನಾಗಿ
ಒಂದು ಗಿಡ ತಂದು ನೆಟ್ಟಿದ್ದು ಅಲೋವೆರಾನ, ಒಂದು ತಂದು ನೆಟ್ಟಿದ್ದು ಅಲೋವೆರಾ ಎಷ್ಟೊಂದು ದಾರಿ ಬಂದಿದೆ ಅಂದರೆ ಮಾತ್ರ ಸುಮಾರು ಬಿಟ್ಟಿದೆ ಮಾತ್ರ ಅಲ್ಲಿ.
ತಿಂಡಿ ಹಾಕ್ಬೇಕು ಅವಕ್ಕ. ಒಂದು ಲೈನ್ಗಾಗಿ ನೆಟ್ರೆ ಗಿಡನಾರು ಬಿಡ್ತವ. ಅಲ್ಲೊಂದು ಇಲ್ಲೊಂದು ಇಲ್ಲೊಂದು ಅಲ್ಲೊಂದು ರೆಡ್ರ ಪವರ್
ಅದಕ್ಕೆ ಹೇಳಿದ್ದು ಗ್ರೇಸ್ಗಳು ತಂದು ಹಾಕ್ಬಿಟ್ರೆ ಅದು ಚೆನ್ನಾಗಿ ಕಾಣುತ್ತೆ ಅನ್ನೋದೊಂದು ಬಿಟ್ಟರೆ, ಆದರೆ ಮಣ್ಣಲ್ಲಿ ಗಿಡಗಳು ಬೆಳೆಸೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಪಕ್ ಇದು ಟೊಮೊಟೊ ಪೈರು ನೋಡಿ, ಟೊಮೊಟೊ ಕಾಯಿ ಎಷ್ಟು ಚೆನ್ನಾಗಿ ಬಿಟ್ಟೈತೆ. ಇದು ಒಂದು ಟೊಮೊಟೊ ಪೈರು, ಮತ್ತು ಇಲ್ಲೊಂದು ಟೊಮೊಟೊ ಪೈರು, ಮತ್ತು ಇಲ್ಲಿ ಬದನೆ ಪೈರು, ಬದನೆಕಾಯಿ ನೋಡಿ. ಈಗ ನಮ್ಮ ಮನೆಯವ್ರು ನೆಡ್ತಿದ್ರೆಲ್ಲ ಗುಳಿ ಮಾಡಿ, ಅದೇ ಇದು ಬದನೆ ಪೈರು. ಇದು ಇದಕ್ಕೆ ತಿಂಡಿ ಹಾಕ್ತಾರೆ ಇಪ್ಪತ್ತು ಇಪ್ಪತ್ತಂತ. ಅದನ್ನು ಹಾಕೋದ್ರಿಂದ ಗಿಡಗಳು ಹಸಿರಾಗಿ ಕಾಣುತ್ತೆ, ಮತ್ತು ಗಿಡಗಳ ಕಾಯಿಗಳು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ.
ದುಡ್ಡು ಹೊರಟ್ರೆ ಕಣ ಬಾವಜಿ.
ನೋಡಿ, ಇಲ್ಲೊಂದು ಬದನೆ ಪೈರು ಹಾಕಿದ್ದೀನಿ.
ಬಾಯಾಗ ನೀ ಯಾಕ ಡ್ಯೂಟಿ ಮಾಡಿದ್ರು ಬೈತಿಲ್ಲ ಅವನ್ನ.
ಕರ್ಬೇವಿನ ಸೊಪ್ಪು ಮಾತ್ರ ನೋಡಿ ಯಾವ ಥರ ಒಂಥರ ಮರ ಬೆಳ್ಕೊಳ್ಳಲ್ವ ಹಂಗೆ ಬೆಳ್ಕೊಬಿಟ್ಟೈತೆ ನಮ್ಮ ಮನೇಲಿ ಕರ್ಬೇವಿನ ಸೊಪ್ಪು ಒಂದು ಸಸಿ.
ಕಟ್ಟಿದವರು ಮಾತಾಡ್ತಾನೆ ಬಾಬಾರು.
ಇಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡದಾಗೈತೆ ಅಂತ ಕರ್ಬೇವಿನ ಗಿಡ, ಕರ್ಬೇವಿನ ಸೊಪ್ಪು.
ಹ್ಞೂ. ಅದಿಯೇ.
ಇದನ್ನು ಕಟ್ ಮಾಡಿ ನೆಡಬೇಕು, ಕಟ್ ಮಾಡಿ ಮಾರಬೇಕು ಹೋದರೆ ನಮ್ಮ ಮನೆಯವ್ರು ಇನ್ನೂ ಕಟ್ ಮಾಡಿಲ್ಲ. ಮರ ಬೆಳೆಯಲ್ವ ಹಂಗೆ ಬೆಳೆದ್ಬಿಟ್ಟೈತೆ ಇದು. ನೋಡಿ ಎಷ್ಟು ಹೈಟಲ್ಲೈತೆ. ಇದಕ್ಕೂ ಕೂಡ ಔಷಧಿಗಳೆಲ್ಲ ಹೊಡಿಬೇಕು, ಯಾಕಂದರೆ ರೋಗ ಬರಬಾರ್ದು ಅನ್ನೋದಕ್ಕೋಸ್ಕರ ಔಷಧಿ ಹಾಕಬೇಕು. ಅದು ಬಿಟ್ಟರೆ ಇನ್ನೇನು ಇದಕ್ಕೆ. ಆಮೇಲೆ ಇನ್ನೊಂದು ಗಿಡಗಳು ಒಣಗಬಾರ್ದು. ಈ ಕರ್ಬೇವಿನ ಸೊಪ್ಪು ಒಣಗೋಗುತ್ತೆ ಅಲ್ವಾ, ಕೆಲವೊಂದು ಸತಿ ಕರ್ಬೇವಿನ ಸೊಪ್ಪು ಒಣಗೋಗುತ್ತೆ, ಮತ್ತು ಅದು ಬೆಳೆ ಬೆಳವಣಿಗೆನೂ ಕೂಡ ಕಡಿಮೆ ಇರುತ್ತೆ. ಆವಾಗ ಬುಡಕ್ಕೆ ಒಂದು ಸ್ವಲ್ಪ ಅಲ್ಲಿ ಅಲ್ಲಿ ಬೇರೆ ಇದೆಯಲ್ಲ, ಅಲ್ಲಿಗೆ ಸ್ವಲ್ಪ ಮೊಸರು ಹಾಕೋದ್ರಿಂದ ಇದು ಗಿಡನೂ ಚೆನ್ನಾಗಿ ಬರುತ್ತೆ, ಚೆನ್ನಾಗೂ ಕೂಡ ಬೆಳೆಯುತ್ತೆ. ಅದಾದಮೇಲೆ ಇಲ್ಲಿ ಕನಕಾಂಬರ ಸಸಿ ನೆಟ್ಟಿದ್ದೀನಿ ನೋಡಿ. ಇದು ಇದಕ್ಕೆ ನೆರಳಾಗೋಯ್ತು, ಯಾಕಂದರೆ ಇದೇ ಇಷ್ಟು ದೊಡ್ಡ ಗಿಡ ಆಗೈತಲ್ವಾ. ಇದು ಗಿಡ ನೋಡಿ, ಈ ಗಿಡನೇ ಎಷ್ಟು ದೊಡ್ಡದಾಗೋಗೈತೆ, ಇದಕ್ಕೆ ನೆರಳಾಗ್ಬಿಟ್ಟೈತೆ ಪಾಪ. ಗಿಡಕ್ಕೆ, ಕನಕಾಂಬರ ಗಿಡಕ್ಕೆ ಯಾವಾಗಲೂ ಬಿಸಿಲಿರಬೇಕು. ಬಿಸಿಲಿದ್ರೆ ಇದು ಚೆನ್ನಾಗಿ ಬರುತ್ತೆ, ಹೂವು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಆದರೆ ಇದಕ್ಕೆ ಬಿಸಿಲಿಲ್ವಲ್ಲ, ಸೊ ಹಾಗಾಗಿ ನೆರಳಿಗೆ ಒಂದೊಂದು ಸ್ವಲ್ಪ ಒಣಗೋದಂಗೆ ಆಗ್ಬಿಟ್ಟೈತೆ. ಇದು ತೊಗರಿ ಪೈರು. ಇದು ಕಾಕಡ ಸಸಿ, ಕಾಕಡ ಹೂವಿಂದು. ಇದು ಬದನೆ ಪೈರು, ಇದು ಕೂಡ ಪೈರು.
ಇದು ಇಲ್ಲಿ ಗೌಡ್ರ
ನೋಡಿ ಇಲ್ಲಿ ಎಷ್ಟು ಏಕ ಇಲ್ಲಿ ಬದನೆ ಪೈರುಗಳನ್ನ ನೆಟ್ಟವ್ರು ನಮ್ಮ ಮನೆಯವರು.
ಆನಂದ ಆನಂದ ಅಂಕಲ್ ಅವರು ಮತ್ತೆ
ಇದು ಇದು ಟೊಮೊಟೊ ಗಿಡನೇ, ಹಸಿಮೆಣ್ಸಿಕಾಯಿ ಗಿಡ ನೋಡಿ,
ಅವ್ವ ಮಗ ಅಲ್ವಾ? ಅವ್ವ ಮಗ ಅಲ್ವಾ? ಅದಕ್ಕೆ.
ಹಸಿಮೆಣ್ಸಿಕಾಯಿನೂ ಕೂಡ ನಾನು ಕಿತ್ಕೊಬಿಟ್ಟವನೇ, ಆದರೆ ಚೆನ್ನಾಗಿ ಬಂದಿತ್ತು, ನಾನು ಕಿ ಅಡುಗೆಗೆ ಬಳಸ್ಕೊತೀನಿ. ನೋಡಿ ಟೊಮೊಟೊ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಟೊಮೊಟೊ ಗಿಡ. ಅದಕ್ಕೆ ಯಾವಾಗಲೂ ಮಣ್ಣಲ್ಲಿ ನಾವು ಗಿಡಗಳನ್ನ ನೆಟ್ ಬೆಳೆಸೋದ್ರಿಂದ ನಿಮಗೆ ಗೊತ್ತಿರ್ ಗೊತ್ತಿರುತ್ತೆ ಅಲ್ವಾ, ಮಣ್ಣಲ್ಲಿ ಗಿಡಗಳನ್ನ ಬೆಳೆಸೋದ್ರಿಂದ ಯಾವಾಗಲೂ ಚೆನ್ನಾಗಿ ಬರುತ್ತೆ. ಮತ್ತು ಇದು ಗುಲಾಬಿ ಹೂವು ನೋಡಿ, ಕೆಳಗಡೆ ಹೂವು ಯಾವ ಥರ ಬಿಟ್ಟಿದೆ ಅಂತ. ಇದು ನನ್ನ ಫೇವ್ರೆಟ್. ನಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ ಪಟ್ಟು ಇಷ್ಟ ಅಂದರೆ ಈ ಗಿಡನೇ. ಯಾಕಂದರೆ ಪ್ರತಿಯೊಂದು ಗಿಡನೂ ನಮ್ಗೆ ಇಷ್ಟ ಆಗುತ್ತೆ. ಆದರೆ ಈ ರೋಸ್ ಗಿಡ ಅಂತಂದರೆ ಇದು ಕಡಿಮೆ ಪ್ರೈಸ್ ತಂದಿದ್ದೆ, ಅಂದರೆ ಐವತ್ತು ರೂಪಾಯಿ ಕೊಟ್ಬಿಟ್ಟು ತಂದಿದ್ದು ಹೂವಿನ ಗಿಡ ಎಷ್ಟು ಹೂ ಬಿಡುತ್ತೆ ಅಂದರೆ ಒಂದೊಂದು ಸತಿಗೆ ಮಾತ್ರ ನೋಡಿ.
ಇದು ತುಂಬಾ ಇಷ್ಟ ಈ ರೋಸ್ ಗಿಡ ನಮ್ಮ ಮನೇಲಿ ಎಲ್ರಿಗೂ. ಇದು ತುಂಬ ಚೆನ್ನಾಗಿ ಬಿಡುತ್ತೆ. ಒಂದು ಸತಿ ಬಿಟ್ಟರೆ ಮಾತ್ರ ಒಂದೊಂದು ಸತಿಗೆ ಒಂದು ಐ ಒಂದು ಹತ್ತು ಹತ್ತು ಹದಿನೈದು ಹೂಗಳು ಬಿಡುತ್ತೆ ಈ ಗಿಡ. ಇದು ಏನಕ್ಕೆ ಹಿಂಗೆ ಒಣಗೊಣಗ್ದಾಗಿದೆ ಅಂತಂದರೆ ಇದಕ್ಕೆ ಔಷಧಿ ಹೊಡೆದವರೆಲ್ಲ ನಮ್ಮ ಮನೆಯವರು. ಸೊ ಹಾಗಾಗಿ ಈ ಥರ ವೈಟ್ ವೈಟ್ ಥರ ಆಗಿದೆ ಅಷ್ಟೇ. ಇದು ಇದು ಕೂಡ ನಾನು ಹೇಳಿದ್ನಲ್ಲ ಶಿವನ ಗಿಡ ಅಂತ, ಅದೇ ಇದ್ರ ಹೆಸರು ಗೊತ್ತಿಲ್ಲ. ಆದರೆ ನಿಮಗೇನಾದರೂ ಈ ಗಿಡದ ಹೆಸರು ಗೊತ್ತಿದ್ದರೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಈಗ ಬರುತ್ತೆ ನೋಡಿ ನಮ್ಮ ಮನೇಲಿ ಬಂದಿದ್ದು ಎಷ್ಟು ಮರದ ಥರನೇ ಆಗಿದೆ ಅಂದರೆ, ಎಷ್ಟು ದೊಡ್ಡದಾಗಿದೆ ಅಂತಂದರೆ ಈ ಗಿಡ ದಾಸವಾಳದ ಗಿಡ. ಇದಂತೂ ಫುಲ್ಲು ನೆರಳು ಬರುತ್ತೆ ಮಾತ್ರ ಕೂತ್ಕೊಳ್ಳೋಕ್ಕೆ. ನೋಡಿ ಯಾವ ಥರ ಆಗಿದೆ, ಎಷ್ಟು ಮರ ಮರನೇ.
ಏನ್ರ ಇದು ನೀವು ಮಾಡಿರೋದು?
ಏನು ಓಕೆ, ಇಲ್ಲಿ ನೋಡಿ ಆಗಲೇ ಇವರು ಮೊಕ್ಕೆಳಕ್ಕೆ ಬಂದರು. ಎಷ್ಟು ಹೂ ಬಿಡುತ್ತೆ ಅಂದರೆ ನಮ್ಮ ಮನೇಲಿ, ನಮ್ಮ ಏರಿಯಾಕ್ಕೆಲ್ಲ ನಮ್ಮ ಮನೆ ಗಿಡದೊಂದು ಹೂವು ಆಯ್ತದೆ ಅಲ್ವಾ ಆಂಟಿ?
ಇದು
ನೋಡಿ ಎಷ್ಟು ಹೂವು, ಎಷ್ಟೊಂದಾರೆ ಹೂ ಬಿಡುತ್ತೆ. ನೀಟಾಗಿ ಕಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ರೋರಲ್ ನಮ್ಮ ಮನೆಯವರು ಒಂದು ಗಿಡ ಕಟ್ ಮಾಡೋಕೆ ಬಿಡಲ್ಲ. ಅವನಿಗೆ ಆಟ ಆಡೋದ್ರಲ್ಲೇ ಮೇನು ಮಾಡ್ತೀನಿ. ನೋಡಿ ಯಾವ ಥರ ಇದೆ ಇದೆ ಗುಂಚಕ್ಕಿ ಗೂಡು ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದೆ ಅಂತ. ಇಲ್ಲೊಂದು ಕಟ್ಟಿದೆ, ಮತ್ತು ಅದ್ರ ಒಳಗಡೆ ಒಂದು ಬಟ್ಲು ಥರ ಮಾಡೈತೆ. ಎಷ್ಟು ಕ್ಯೂಟಾಗಿ ಕಾಣಿಸ್ತೈತೆ ನೋಡಿ. ಇದು ನೋಡಿ, ಇದು ದೇವರು ಪ್ರಿಯ ಅಂದರೆ ಬಿಳಿ ಎಕ್ಕದ ಗಿಡ. ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ. ಈ ಥರ ಒಂದು ನಾಲ್ಕು ಗಿಡ ಮನೇಲಿ ನೆಡೋದ್ರಿಂದ ಮನಸ್ಸಿಗೂ ನೆಮ್ಮದಿ, ಮನಸ್ಸಿಗೂ ಸಮಾಧಾನ ಆಗುತ್ತೆ. ಮತ್ತು ನಮ್ಗೊಂದು ಕೆಲವೊಂದು ಸತಿ ನಮ್ಗೆ ಬ್ಯಾಡ್ದಿರೋ ವಿಚಾರಗಳು ಏನೋ ಒಂದು ಟೆನ್ಷನ್ ಆಗಿರ್ಬೋದು, ಏ ಯಾವುದೇ ಒಂಥರ ಮೈಂಡ್ ಮೈಂಡ್ ಅಪ್ಸೆಟ್ ಆಗಿರ್ಬೋದು, ಹಂಗೇನಾರು ಇದ್ದಾಗ ಗಿಡದ ಹತ್ರ ಒಂದು ಸ್ವಲ್ಪ ಹೊತ್ತು ಬಂದು ಕೂತ್ಕೊಳ್ಳೋದ್ರಿಂದ ಎಷ್ಟು ಮನ್ಸಿಗೆ ಸಮಾಧಾನ ಆಗುತ್ತೆ, ತಣ್ಣಗೆ ಗಾಳಿ ಬೀಸುತ್ತೆ. ನಮಗಂತೂ ಈ ಗಿಡಗಳನ್ನ ಯಾವುದನ್ನೂ ಕಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಅದ್ರಲ್ಲಿ ನಮ್ಮ ಮನೆಯವರಂತೂ ಕಟ್ ಮಾಡೋದೇ ಇಲ್ಲ. ಅಲ್ಲಿ ಕಸಗಳು ಗುಡ್ಡಾಕೋರು ನನ್ನ ಮಕ್ಕಳು
ವೇಣುಗೋಪಾಲ ಸ್ವಾಮಿ ರೆಡಿ ಮಾಡ್ಕೊತೀವಿ.
ನೋಡಿ.
ವೇಣು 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 ನಮಃ.
ಓ ಇಲ್ಲೆಲ್ಲ
ಇದಂತೂ ಪಿಂಕ್ ರೋಸು.
ಗೋಪಾಲ ಸ್ವಾಮಿ ನಮಃ.
ಸರಿ,
ರೋಸ್ಗಳಲ್ಲಿ ನಮ್ಮ ಮನೇಲಿ ಮೂರು ಥರದ ರೋಸ್ಗಳಿವೆ, ಮೂರು ಥರದ ಗಿಡ ಇದೆ.
ಹೋಗ್ಬೇಕು, ಹೋಗ್ಬಿಟ್ಟು ಬಾ.
ಒಂದು ರೆಡ್ ರೋಸು, ಅದೊಂದು ಗಿಡ, ಮತ್ತು ಇನ್ನೊಂದು ಚಿಕ್ಕ ಗುಲಾಬಿ, ಅದು ರೆಡ್ ರೋಸೆ, ಅದೊಂದು ಗಿಡ, ಇನ್ನೊಂದು ಪಿಂಕ್ ರೋಸು.
ನಾ ಅಪ್ಪನ ಗಾಡಿ ಕೂತದ್ನಿ,
ಅದೆಷ್ಟು ದೊಡ್ಡದಾಗಿ ಹೈಟಾಗಿ ಬೆಳೆದ್ಬಿಟ್ಟೈತೆ ಅಲ್ವಾ, ಸೊ ಹಾಗಾಗಿ ಅದನ್ನ ಹಿಂಗೆ ಹಿಡ್ಕ ಎಳಿತವನೆ ಅಷ್ಟೆ.
ನಾ ಅಪ್ಪನ ಗಾಡಿ ಕೂತದ್ನಿ. ಅಪ್ಪ ಪಾಶ ಕೊಡ್ತಿತ್ತೆ. ಕಳ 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 ಚಿನ್ನಿ ಕಳ ಕಳ ಕಳ. ಏನ್ ಮಾಡ್ತಾ ಇದ್ದೀಯಾ? ಏನ್ ಮಾಡ್ತಾ ಇದ್ದೀಯಾ?
ಚೆನ್ನಾಯ್ತಾ ನೋಡಿದ್ರ ನಮ್ಮನೆ ಗಾರ್ಡನಲ್ಲಿ ನಾವು ಸುಮಾರು ಗಿಡಗಳು, ಇನ್ನೂ ಸುಮಾರು ಇಲ್ಲಿ ಕಾಕಡ ಗಿಡ ಎಲ್ಲ ನೆಟ್ಟಿದೆ. ಅದು ಒಣಗೋಯ್ತು ಅಂದ್ಬಿಟ್ಟು ಅದನ್ನು ತ ಅದನ್ನು ತಗ್ ತೆಗ್ದಾಕ್ಬಿಟ್ರು ನಮ್ಮ ಮನೆಯವರು.
ಒಂದೊಂದು ಗಾಡಿ ಅಪ್ಪಂದು
ಅದು ಬಿಟ್ಟರೆ ಇನ್ನಿಷ್ಟು ಗಿಡಗಳಿವೆ ಅಷ್ಟೇ ನಮ್ಮ ಮನೇಲಿ.
ಇದೆಲ್ಲಕ್ಕಪ್ಪ ಅದ ಆ ಕಡೆದ ಆ ಕಡೆ.
ನೋಡಿ ಈಗ ಎಷ್ಟು ದೊಡ್ಡದಾಗೈತೆ ಅಂತ, ನಮ್ಮನೆ ತಾರಸಿಗಿಂತನೂ ದೊಡ್ಡದಾಗಿ ಬಂದ್ಬಿಟ್ಟೈತೆ ಇದು.
ಹೋಗಿ
ಯಾವುದು ಬಿಳಿ ಎಕ್ಕದ ಗಿಡ ನೋಡಿ, ನಮ್ಮನೆ ತಾರಸಿಗಿಂತನೂ ಎಷ್ಟು ಹೈಟಲ್ಲ ಐತೆ ಅಂತ
ಕೆಲ್ಸಕ್ಕೆ ಹೋಗಿಲ್ಲ ಸೋಮ, ನೀನ್ ಯಾವತ್ತಿನ ಬಂದಿಯಪ್ಪ?
ಹೋಗಿಲ್ಲ ಮತ್ತೆ
ಆಗ ರಾತ್ರಿ ಏನಂದ ನೀನು? ನಾಳೆಗ್ ಬರ್ತೀನಿ.
ಬರ್ತೀನಿ ಕಣೆ, ನಾಳೆ ಅದೆಲ್ಲ ಹೋಗ್ಬೇಕಂತ ಅವರು ಮಿಸ್ಸಸ್ ಅವರು.
ಹಾ, ಹಂಗನ್ಕ ಅನ್ಕೊ ಹೋದ್ರೆ ಎಷ್ಟ್ ದಿನ ಗಂಟೆ ಕೇಳಮ್ಮ ಸೋಮ, ನಿನ್ ಮಾತು ಹೇಳಮ್ಮ.
ಈಗ ನಾನು ನಾನು ಅದಕ್ಕೆ ಇವತ್ತೇ ಮಾಡುವಂತಿದ್ದೆ.
ನೋಡಿದ.
ಅವ್ರ ಹತ್ರ ಹೇಳಕ್ಕೆ ಅದೆಲ್ಲ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಹೋಗ್ಬೇಕಂತ. ಈಗ ನಾಳೆ ಅಲ್ಲಿಗೆ ಹೋದ್ರೆ ತಿರುಗಿ ನಾ ಇವತ್ತು ಒಂದಿನ ಮಾಡ್ಬಿಟ್ಟು ನಾಳೆ ಒಂದಿನ ರಜಾ ಅದನ್ನ
ಆದಷ್ಟು ಮಾಡ್ತೇರು, ಒಂದೊಂದ್ ದಿನ ಮಾಡ್ಬಿಟ್ಟು ಇನ್ನೊಂದ್ ದಿನಕ್ಕೆ ಮಾಡ್ಬೇಡ ಅಂದವ.
ಒಂದಿನ ಕೈ ಹಾಕ್ಬಿಟ್ಟು ತಿರುಗಿ ನಾಳೆ ಒಂದಿನ ಕೆಲಸವ.
ಹಾ
ಅವರು ಅವ್ರ ಮಾವ ಅದೇನ ಬೆಂಗಳೂರಿಂದ ಅವ್ರ ಮಾವ ಬಂದನಂತ, ಅವ್ರ ಅವ್ರಿಗೆ
ಹಾ
ಅದು ಒಂದು ಗಿಡನೂ ನಮ್ಮ ಮನೆಯವ್ರು ಯಾವುದನ್ನೂ ಕಟ್ ಮಾಡೋಕ್ಕೆ ಇಷ್ಟಪಡಲ್ಲ.
ಅಂತ ಅದಕ್ಕೆ
ಯಾಕಂದರೆ ಅದು ಬೆಳೆ ಆದರೂ ಗಿಡಗಳನ್ನ ಕಟ್ ಮಾಡಿ ನೀಟಾಗಿ ಬೆಳೆಸಿದ್ರೆ ಒಂಥರ ಚೆನ್ನಾಗಿ
ಸೋಮವಾರ ಮಾಡ್ಕೊತೀನಿ. ಇಲ್ಲ, ಸೋಮವಾರ
ಇರೋದೆಲ್ಲ ನಂಗೆ ಹದಿನೈದು ದಿನದ ಬಗೆಹರಿಸಾಗಲ್ವಾ?
ಕಾಣುತ್ತೆ. ಆದರೆ ನಮ್ಮ ಮನೆಯವ್ರು ಯಾವ ಗಿಡನೂ ಕಟ್ ಮಾಡೋಕ್ಕೆ
ಇಲ್ಲ, ಸೋಮವಾರ ಮಾಡ್ಕೊತೀನಿ.
ಎಷ್ಟು ಹೋದೇನಕ
ಇಷ್ಟಪಡಲ್ಲ. ಅವ್ರು ಕಾಣದೇ ಇದ್ದಂಗೆ ನಾನು
ಸೋಮವಾರ ಮಾಡ್ಕೊತೀನಿ.
ರೋಡಲ್ಲಿ ಹಾಕ್ಬಿಟ್ಟು ದನ ಕರ ಅವ್ರ ಊರಿಗೆ ಎಷ್ಟು ಆಳ ಮುಳು ಎಲ್ಲ ತುಳ್ಕ ತುಳ್ಕ ಹೋಯ್ತವಲ್ಲ.
ನೀಟಾಗಿ ಕಟ್ ಮಾಡ್ತೀನಿ ಅಷ್ಟೆ. ನೋಡಿ ನಮ್ಮನೆ ಸುತ್ತಮುತ್ತ
ಸೋಮವಾರ ಮಾಡ್ಕೊತೀನಿ ನಾವು ನಿಜವಾಗ್ಲು.
ಆ ಇಷ್ಟೊಂದು ದಾರಿ ವಾಯ್ದಿ ಹೇಳ್ತೀನಿ ಸಾಕಾಯ್ತು.
ನಮಗೇನು ವಾತಾವರಣಕ್ಕೆ ವಾತಾವರಣಕ್ಕೆ ಆಮೇಲೆ ಶುದ್ಧ ಗಾಳಿಗೇನು ಕಡಿಮೆನೇ ಇಲ್ಲ.
ಇರ್ಬೇಕು, ಹೋಗಿ ಗ್ಯಾರಂಟಿ ಮಾಡ್ಕೊಡ್ತೀನಿ ಕಣೆ ಸದ್ಯ. ಸೋಮವಾರ ಮಾಡ್ಕೊಡ್ತೀನಿ ಕಣೆ ನಿಜವಾಗ್ಲು.
ಯಾಕಂದರೆ ಸುತ್ತಮುತ್ತ ಬರೀ ಮರ ಗಿಡಗಳೇ ಜಾಸ್ತಿ ಐತೆ ನಮ್ಮ ಮನೆ ಅಕ್ಕಪಕ್ಕದಲ್ಲಿ. ನೋಡಿ ತೆಂಗಿನ ಮರ, ಗಾಳಿ ಬೀಸ್ ಗಾಳಿ ಬೀಸ್ತಾರೆ ನೋಡಿ ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತೈತೆ ಅಂತ. ಎಲ್ಲೆಲ್ಲೂ ನಮ್ಮ ಮನೆ ಹತ್ರ ಅಂತೂ ಸುತ್ತಮುತ್ತ ಬರೀ ತೆಂಗಿನ ಮರಗಳು, ಆಮೇಲೆ ಗಿಡಗಳೇ ಜಾಸ್ತಿ.
ಅದೇ ಒಂದಿನ ಐವತ್ತು ರೂಪಾಯಿ ಕೊಟ್ಟೆ, ನೂರು ರೂಪಾಯಿ ಕೊಟ್ಟಿದ್ದೆ. ಒಂದಿನ ಲಕ್ಷ್ಮಮ್ಮ ಹತ್ತು ರೂಪಾಯಿಗೆ ಬಿಡಿ ಕೊಟ್ಟಂತ, ಒಂದಿನ ಇಪ್ಪತ್ತು ರೂಪಾಯಿ ಕೊಟ್ಟೆ.
ಎಷ್ಟು ಗಿಡಗಳು ನೋಡಿ ಮನೆ ಅಕ್ಕಪಕ್ಕ ಈ ಥರ ಗಿಡಗಳೇ ಜಾಸ್ತಿ. ಅಲ್ಲಿ ನೋಡಿ ಇದು ಸಪೋಟ ಗಿಡ.
ಮತ್ತು ಇದೊಂದು ಶೋ ಗಿಡ ಅಂತ ತಗೊಂಬಂದು ಏನು ಯಾಕೋ ದೊಡ್ಡದೇ ಆಗಲಿಲ್ಲಪ್ಪ, ಇದ್ದಂಗೆ ಐತೆ. ಇದು ಕ್ರಿಸ್ಮಸ್ ಟ್ರೀ, ಅದು ಕ್ರಿಸ್ಮಸ್ ಟ್ರೀನೇ, ಇದು ಕ್ರಿಸ್ಮಸ್ ಟ್ರೀನೇ, ಎರಡೂ ಅದೇನೆ. ಸುಮಾರು ದಿನ ಆಯಿತು ಇದು ತಂದು. ಅಂದರೆ ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ ಒಂದು ಎರಡು ತಿಂಗಳಾಯಿತು. ಎರಡು ತಿಂಗಳಲ್ಲಿ ಗಿಡ ಹೆಂಗೈತೋ ಹಂಗೆ ಐತೆಪ್ಪ, ಉದ್ದಾಗೆ ಬೆಳೆದಿಲ್ಲ.
ಹೇ
ಯಾಕೆ ಯೋಚನೆ ಮಾಡ್ತಿದ್ದೆ?
ಹ್ಞೂ ಚಾಕ್ಲೇಟ್ ಬೇಕು.
ಏನು ಯೋಚನೆ ಮಾಡ್ತಿದ್ಯಾ? ಹ್ಞೂ <laughs> ನಿಮ್ಮ ಅಪ್ಪನ ಕೇಳೋಗು, ಚಾಕ್ಲೇಟ್ ಬೇಕಪ್ಪ.
ಚಾಕ್ಲೇಟ್ ಒಂದು ಯತ್ನ ಕೊಡು. ಐದು ರೂಪಾಯಿ ಐದು ರೂಪಾಯಿ ಕೊಡು.
ಹಾಂ ಹಾಂ ಆಮೇಲೆ
ಆಮೇಲೆ ಒಂದು ಡೈರಿ ಮಿಲ್ಕ್.
ಗಾಡಿ ಉಂಡಿಸ್ಬಿಟ್ಟೆ.
ನಂಗೆ ಏನು ಹೊಡ್ಸೋಕೆ ಗೊತ್ತಿಲ್ಲ
ನೋಡಿದ್ರ ನಮ್ಮ ಮನೆ ಗಾರ್ಡನು ಹೆಂಗೆ, ಏನು ಯಾವ ಥರ ಗಿಡಗಳಿವೆ ಮತ್ತು ಯಾವ ಥರ ಅಲ್ಲಿ ಬದನೆ ಪೈರುಗಳು ಪಾತಿ ಮಾಡಿದ್ದಾರೆ ಅನ್ನೋದೆಲ್ಲ ನೋಡಿದ್ರಲ್ವಾ?
ಬಿಡು ಮಮ್ಮಿ, ನಾ ಹಿಡ್ಕೊಳಕಂತ.
ನೋಡಿ ಬದನೆಕಾಯಿನ ನೋಡಿದ್ರಲ್ವಾ ವಿಡಿಯೋ.
ಮನೆ ಅಂದಮೇಲೆ ಅಲ್ಲಿ ಒಂದು ಗಾರ್ಡನ್ ತುಂಬಾ ಮುಖ್ಯ ಆಗಿರುತ್ತೆ. ಯಾಕಂದರೆ ನಾವು ಪ್ರತಿಯೊಬ್ಬರ ಯಾರೇ ಆಗಿರ್ಬೋದು, ಅವರೊಂದು ಒಂದು ಚಿಕ್ಕ ಪುಟ್ಟ ಒಂದು ಗಿಡನ ಪಾಟ್ಗಳಲ್ಲಾದರೂ ಕೂಡ ಅವರು ಹಾಕೇ ಹಾಕಿರ್ತಾರೆ, ಒಂದೊಂದು ಗಿಡಗಳನ್ನ ನೆಟ್ಟಿರ್ತಾರೆ. ಆದರೆ ನಮ್ಮ ಮನೆಗಳಲ್ಲಿ ನಾವು ಅದಕ್ಕೆ ಆದಂಥ ಒಂದು ಸ್ವಲ್ಪ ಜಾಗ ಬಿಟ್ಟಿದ್ದೀವಿ. ಅದು ಆ ಜಾಗದಲ್ಲಿ ನಮಗೆ ಬೇಕಾಗಿರೋದನ್ನೇ ಜಾಸ್ತಿ ನಾವು ಈ ಶೋ ಗಿಡಗಳಿಗಿಂತ ನಾವು ನಮಗೆ ಉಪಯೋಗ ಆಗೋಂಥ ಗಿಡಗಳನ್ನ ನಾವು ಜಾಸ್ತಿನೇ ಇಟ್ಕೊಂಡಿದ್ದೀವಿ. ಯಾಕಂದರೆ ಈ ನಾವು ತರಕಾರಿ ಬೆಳೆಸ್ತೀವಿ ಮತ್ತು ಸೊಪ್ಪುಗಳು ಬೆಳೆಸ ಬೆಳೆಸಬೇಕು, ಇವಕ್ಕೆಲ್ಲ ನಾವು ಪಾಟನ್ನು ಉಪಯೋಗ್ಸೋಕ್ಕಾಗಲ್ಲ. ಪಾಟಲ್ಲಂದರೆ ಒಂದು ಸ್ವಲ್ಪ ಮಾತ್ರ ಜಾಗ ಆಗೋ ಇರೋದ್ರಿಂದ ನಾವು ಒಂದಿಷ್ಟು ಕೂಡ ಅಲ್ಲೇ ಹಾಕೋಕ್ಕಾಗಲ್ಲ. ಒಂದು ಒಂದು ಮನೆ ಅಳತೆಗೆ ಮಾತ್ರ ನಾವು ಮಾಡ್ಕೋಬೋದು ಅಷ್ಟೇ. ಈ ಶೋ ಗಿಡಗಳನ್ನ ಪ್ರತಿಯೊಂದು ಪಾಟ್ಗಳು ಒಂದೊಂದು ಪಾಟಲ್ಲಿ ಒಂದೊಂದು ಶೋ ಗಿಡಗಳನ್ನ ನೆಟ್ಟರೂ ಕೂಡ ನಮ್ಮ ಬಾಲ್ಕನಿಗಳೆಲ್ಲ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಒಂದೊಂದು ಪಾಟ್ನ ತೊಗೊಬಂದು ಶೋ ಗಿಡಗಳಿಗೆ ಒಂದೊಂದು ಪಾಟ್ ತೊಗೊಬರ್ತೀನಿ. ಈ ಗಾರ್ಡನ್ ಒಳಗೆಲ್ಲ ನಾನು ಒಂದು ಸ್ವಲ್ಪ ಜಾಗ ಬಿಟ್ಟು ಅಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಂತ್ಯ ಸೊಪ್ಪಿಗೆ ಒಂದು ಸ್ವಲ್ಪ ಜಾಗ ಬಿಟ್ಟಿರ್ತೀವಿ. ಮತ್ತು ಈ ತರಕಾರಿಗಳಿಗೆ ಬಂದರೆ ಕ್ಯಾರೆಟ್ ಒಂದು ಲೈನು, ಮತ್ತು ಬೀ ಇದು ಬೀನಿಸ್ ಒಂದು ಲೈನು, ಮತ್ತು ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಬದನೆಕಾಯಿ, ಕರಿಬೇವಿನ ಸೊಪ್ಪು ಇಷ್ಟು ಕೂಡ ನಮಗೆ ಒಂದೇ ಜಾಗದಲ್ಲಿ ಆಗುತ್ತೆ ಗಾರ್ಡನ್ಗಳಲ್ಲಿ. ಇವೆಲ್ಲ ಶೋ ಗಿಡಗಳನ್ನೆಲ್ಲ ನಾವು ಅಲ್ಲಿಗೆ ಹಾಕ್ಬಿಟ್ರೆ ಅವೆಲ್ಲ ಒಂದೇ ಥರ ಅಂದರೆ ಚೆನ್ನಾಗಿ ಕಾಣಿಸಲ್ಲ. ಹಾಗಾಗಿ ಶೋ ಗಿಡಗಳಿಗೆ ನಾವು ಪಾಟನ್ನು ಉಪಯೋಗಿಸ್ತೀವಿ. ಈ ಥರ ಮನೆ ತರಕಾರಿಗಳು ಬೆಳೆಸಬೇಕು ಅಂತಂದರೆ ನಾವು ಗಾರ್ಡನ್ನ ಉಪಯೋಗಿಸ್ತೀವಿ.
ನೋಡಿದ್ರಲ್ಲ ನಮ್ಮನೆ ಗಾರ್ಡನ್ ಕಂಪ್ಲೀಟ್ ವಿಡಿಯೋ. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾನು ಏನಾದರೂ ಗೊತ್ತಿಲ್ಲದೆ ಏನಾದರೂ ತಪ್ಪಾಗಿ ಏನಾದರೂ ನಿಮಗೆ ಹೇಳಿದರೆ ಅಥವಾ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ನನ್ನ ಕ್ಷಮಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.